ಬಟ್ ಇಷ್ಟೆಲ್ಲ ಒಳ್ಳೆತನದಲ್ಲಿ ಸಿನಿಮಾನ ಮಾಡಿ ಈಗ ನಮ್ಮ ಶೆಟ್ರ ಬಗ್ಗೆ, Pramod Shetty ಅವ್ರ ಬಗ್ಗೆ ನೀವು ಹೇಳಲೇಬೇಕು.
ಹೇಳಲೇಬೇಕು, ಹೌದು.
ಯಾಕೆಂದ್ರೆ ಈ ಎಲ್ಲ ಶೆಟ್ಟಿಯವರು ಒಟ್ಟಿಗೆ ಸೇರ್ಕೊಂಡ್ರು ಅಂತ ಅವರು ಫ್ರೀಯಾಗಿ ಬಂದರು ಸಿನಿಮಾಗೆ ಆ್ಯಕ್ಟ್ ಮಾಡೋಕ್ಕೆ ಅಂತ ಕೇಳ್ಪಟ್ಟಿದ್ದೀನಿ.
ಏ ಆ ಥರ ಏನೂ ಇಲ್ಲ.
ಚಾನ್ಸೇ ಇಲ್ಲ. ಇಲ್ಲ, ನಮ್ಮ ಗೆಳೆಯರು ತುಂಬಾ ತುಂಬಾ ಪರಿಚಯಸ್ಥರು ನಮಗೆ.
ಆ, ಪರಿಚಯ ಇಲ್ಲ ಅವ್ರಿಗೂ. ಫಸ್ಟ್ ನಾನು ಸ್ಕ್ರಿಪ್ಟ್ ಮಾಡಿದಾಗಲೇ ಈ ಕಥೆಯಲ್ಲಿ ಅವರೇ ಇದ್ದಿದ್ದು.
ಹ್ಮ್
ಆ ಕ್ಯಾ ಯಾಕಂದರೆ ಇಡೀ ಸಿನಿಮಾ ಅವ್ರ ಕ್ಯಾರೆಕ್ಟರ್ ಮೇಲೆ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಕತೆ ಮಾಡಿದಾಗ, ಯಾಕಂದರೆ ನಂಗೆ ಊರಲ್ಲಿ ಎರಡು ಕಾಣಬೇಕಿತ್ತು.
ಹ್ಮ್
ಒಂದು ಸಾಫ್ಟ್ನೆಸ್ಸು, ಅಂದರೆ ಒಬ್ಬ ಒಳ್ಳೆಯ ಥರ ಕಾಣಿಸ್ಬೇಕು, ಹಾಗೆ ಇನ್ನು ಒಳಗಿಂದ ಅವನೊಬ್ಬ ಕೆಟ್ಟವನಾಗಿರಬೇಕು.
ಹ್ಮ್ ಹ್ಮ್ ಬೇರೆ ಒಂಥರ ಇರಬೇಕು. ಹ್ಮ್
ಸೊ ಆ ಥರದ ಒಂದು ಕ್ಯಾರೆಕ್ಟರ್ ಆಗಿದ್ದರಿಂದ ಯಾರು ಅಂತ.
ಹ್ಮ್
ಆಮೇಲೆ ನಂಗೆ ಆ್ಯಕ್ಚುಲಿ ಅವ್ರ ಕಣ್ಣು ತುಂಬ ಇಷ್ಟ, ಅವ್ರ ಕಣ್ಣಲ್ಲೇ ನಟನೆ ಕೆಲವು ಸಲ ತೋರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನೋಡಿದಾಗ ಈ ಕ್ಯಾರೆಕ್ಟರ್ ಬರ್ದಾಗಲೇ ಈ ಕ್ಯಾರೆಕ್ಟ್ರಿಗೆ ಪ್ರಮೋದ್ ಶೆಟ್ಟಿ, ನಾನು ಜೈಗೂ ಹೇಳಿದ್ದೆ, ಜೈ ಈ ಕ್ಯಾರೆಕ್ಟ್ರಿಗೆ ಪ್ರಮೋದ್ ಶೆಟ್ಟಿನೇ ಹೇಗಾರು ಅವ್ರನ್ನ ಅಪ್ರೋಚ್ ಮಾಡಬೇಕು ಅಂತ.
ಅಬ್ಬಾ. ಹ್ಮ್ ಹ್ಮ್ ಆ ಸಾರಿ ಟು ಕಟ್ you, ಆ ಥರ ನಿಶಾ ಅವ್ರ ಫೋಟೋ ತೋರಿಸಿ ಜೈನ್ ಕೇಳಿಲ್ವಾ, ಜೈ ಹೀರೋಯಿನ್ ಓಕೆನಾ ಅಂತ?
ಸೊ ಎಲ್ಲ ಆದಮೇಲೆ ಅವ್ರಿಗೆ ಹೋದೆ, ಕೇಳಿದ್ನಾ ನೆನಪಿಲ್ಲ.
ಹ್ಞೂ
Did you ever did you ever see my picture?
Sir,
Did you
No, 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 no. I
in fact
see my
didn't
ನನ್ನ ಸೆಲೆಕ್ಷನ್ ಕೂಡ ಒಂದು
picture?
I didn't see, I didn't see.
Controversy ಇದೆ. ನಾನು ಏನು ಏ ಮೇರಾ ಭಿ ಫೋಟೋ ತೆರೆಗೋ ದಿಖಾಯಾ.
ಆ ಅಶೋಕ್ ಅವ್ರ ಫೋಟೋನು ತೋರಿಸಿರ್ತಾರೆ ನಿಮ್ಗೆ, ಕರೆಕ್ಟಾ?
ನೋಡಿದ್ದೀನಿ,
ನೋಡ್
ಹಾಂ,
ಅಶೋಕ್ ಅವ್ರ
ಅಶೋಕ್,
But he's not seen my picture.
photo ನೋಡಿದ್ದೀನಿ.
ನಾನು ನೋಡಿಲ್ಲ ಅಂತ.
ಸೊ ಅರ್ಜುನ, ಏ thank you for selecting me.
ಸುಳ್ಳು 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 ಸುಳ್ಳು. ಏ ಜೈ ಸಿ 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 ಹಾ director ಜೊತೆ ಇದೆ
ಈ ಸೆಲೆಕ್ಟರ್ ಸೆಲೆಕ್ಷನ್ ಟೀಮ್ ಮತ್ತೆ you are also there, so thank you.
ಹಾಂ, I saw your photo.
Collaboration ಇದೆ.
ನಿಮ್ಮ ಫೋಟೋ ನೋಡಿದ್ದೀನಿ, ನಿಶಾ
ನೋಡಿದೀನಿ.
ನಿಶಾ ಅವ್ರ ಫೋಟೋ ನೋಡ್ಲಿಲ್ವಾ?
ಅವ್ರ ಫೋಟೋ ನೋಡಿದ್ದು.
ಸುಳ್ಳು ಹೇಳ್ಬಾರ್ದು.
ಅಲ್ಲಲ್ಲ, ನೆನಪೇನಕ್ಕಿಲ್ಲ ಗೊತ್ತಾ, ಅಲ್ಲಿ ಸುಮಾರು ಜನ
ವಾಲ್ಪೇಪರ್ ನಂದೇ ಫೋಟೋ ಇದೆ. ಹ್ಮ್
ಓಕೆ, ಇಲ್ಲಿ ಕೇಳಿ,
ಮೊಬೈಲಲ್ಲಿ ಮೊಬೈಲಲ್ಲಿ
ಒಂದ್ ಸೆಕೆಂಡ್. ಜೈ ಅವರ ಫೋನ್ ವಾಲ್ ಪೇಪರ್ ಅಲ್ಲಿ Nisha Rajput ಅವರ ಫೋಟೋ ಇದೆ.
ಇಲ್ಲ, ಈಗ ಜಸ್ಟ್ ತಾನೇ ಫೋನ್ ಮಾಡಿದ್ದಾರೆ.
ಈಗ ಚೇಂಜ್ ಮಾಡಿರ್ತಾರೆ, ನಾವು you would have changed it. ಅಲ್ಲಿ ನೋಡಿ, ಇವಾಗ Sudharani ಮೇಡಮ್ ತಾಯಿ ಫೋಟೋ ಅಂತ ಹಾಕೊಂಡಿರ್ತಾರೆ.
ಇಲ್ಲ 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 ಇಲ್ಲ
ಜೈ
See see changing now.
ತೋರಿಸಿ ನೋಡಿ.
He changed it.
Silent killer, ಏನ್ ಕಾಣಿಸ್ತಾ ಇಲ್ಲ? ಯಾರು?
ಲಕ್ಷ್ಮಿ,
ನಿಶಾ Nisha Rajput ಅಲ್ವಾ ಅವರೇ?
Lakshmi ನಾನೇ ಅಲ್ವಾ ಮತ್ತೆ?
ಹೆಣ್ಮಕ್ಳದೇ ಲಕ್ಷ್ಮಿನೇ ಅಲ್ವಾ ಸರ್?
ಇರ್ಲಿ ಇರ್ಲಿ, ನೀವು ಸೈಲೆಂಟ್ ಆಗಿ ಕೂತಿದ್ದಾಗಲೇ ಗೊತ್ತಾಯ್ತು ನಂಗೆ. ಸರಿ, ಇಲ್ಲ ಹೇಳಿ, ಅವರ ಪ್ರಮೋದ್ ಅವ್ರನ್ನ ಕೇಳಿದ್ರಿ.
ಆವಾಗ ಜೈ ಹತ್ರ ಡಿಸ್ಕಸ್, ನಾನು ಜೈ ಎಲ್ಲ ಫ್ರೆಂಡ್ಲಿ ಆಗಿರೋದ್ರಿಂದ ಜೈ ಹಿಂಗೆ ಹಿಂಗೆ ಬಾಲ್ ಕ್ಯಾರೆಕ್ಟರ್ ಪ್ರಮೋದ್ ಶೆಟ್ಟಿ ಅಂತ ಪ್ಲಾನ್ ಮಾಡೋಣ ಅಂತ ಹೋಗಿ ಅವರಿಗೆ ಹೋಗಿ ಕತೆ ಹೇಳಿದೆ.
ಹ್ಮ್ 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 ಹ್ಮ್
ಕತೆ ಕೇಳಿದ್ರು. ಸೊ ಕತೆ ಕೇಳಿ ಫಸ್ಟ್ ಹೇಳಿದ್ರು, ಈ ಕತೆ ಯಾರು ನಿಂದೇನೇನೋ ಅಂದರು.
ಹ್ಮ್ ಹ್ಮ್
ಹೌದು ಸರ್ ನಂದೇ, ಯಾಕೆ ಅಂದೆ. ಅಲ್ಲ ಈ ಥರ ಎಲ್ಲ ಕತೆ ಮಲಯಾಳಮಲ್ಲಿ ಬರೀತಾರೆ, ನಮ್ಮ ಕನ್ನಡದಲ್ಲಿ ಯಾರು ಬರೆಯಲ್ವಲ್ಲ, ಅದಕ್ಕೆ ಡೌಟ್ ಆಯಿತು ಅಂದರು.
ವಾವ್, ನೈಸ್,
ಸರ್ ಹಾಗೇನಿಲ್ಲ ಬರೀತಾರೆ, ಬಟ್ ಈ ಕತೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ನಿಮ್ಗೆ ಆ ಥರ ಫೀಲ್ ಆಗಿದೆ, ಈಗ ಖಂಡಿತ ಮಾಡೋಣ ಮಗ ಅಂತ ಹೇಳಿ ಕಳಿಸಿದ್ರು.
ಕರೆಕ್ಟ್. ಹ್ಮ್ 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 ಸೂಪರ್ ಸೂಪರ್.
ಸೊ ತುಂಬ ಕೋಪ್ರೇಟ್ ಮಾಡಿದ್ರು.
ಹ್ಮ್
ನಾವೊಂದು ಲಾಸ್ಟ್ ದಿನ ಅನ್ಸುತ್ತೇವೆ ಬೆಳಗ್ಗೆ ಕಸ್ಕೊಂಡು ನೆಕ್ಸ್ಟ್ ದಿನ ಬೆಳಗ್ಗೆ ಕಳಿಸಿದ್ದೀನಿ ಅವ್ರನ್ನ. ಸೊ ಅಷ್ಟು ಕೋಪ್ರೇಟ್ ಮಾಡಿದ್ದಾರೆ ಅವ್ರು ನಮಗೆ.
ವೆರಿ ಗುಡ್. ರಾತ್ರಿ ಏನೇನು ಕೋಆಪರೇಷನ್ ನಡೀತು?
ರಾತ್ರಿ ಏನಿಲ್ಲ
ಇಲ್ಲ, ಎಲ್ಲ ಕೋಆಪರೇಟ್ ಮಾಡಿದ್ರು ಅಂದ್ರೆ ನಮಗೂ ಒಬ್ಬ ಶೆಟ್ರಿಗೂ ಒಂದು ಸ್ವಲ್ಪ ಒಡನಾಟ ಇರೋದ್ರಿಂದ ರಾತ್ರಿ ಶೂಟಿಂಗ್ ಆದ್ಮೇಲೆ ಏನೋ ಎನಿಥಿಂಗ್ ಕೋಆಪರೇಷನ್ ಆಗಿರುತ್ತೆ ಅಂತ.
ಅಂದರೆ ಹಾಂ ಹಾಂ ಮುಗ್ದಿದ್ದೆ ಬೆಳಿಗ್ಗೆ ಅಲ್ವಾ?
ಬೆಳಗ್ಗೆ ಐದು ಗಂಟೆ ಮುಗ್ದಿರೋದು.
ಮೈ ಗಾಡ್. ಸರಿ, ಇನ್ನೊಂದ್ಸರಿ ಸಿನಿಮಾ ಹಿಟ್ಟಾಗಬೇಕಾರೆ ಒಂದು ಕೋಆಪರೇಷನ್ ನಾವು ಮಾಡೋಣ ಅಲ್ವಾ?
ಹ್ಞೂ
ನಾವೊಂದು ಕೋಆಪರೇಷನ್ ಮಾಡೋಣ.
Yeah, true.
Ashok, cooperation ಮಾಡ್ತೀರಾ ಇಲ್ವಾ?
Absolutely ಪಕ್ಕ. ಹರೇ ಕೃಷ್ಣ.
Super. So finally twenty first ಇಂದ ಎಕ್ಸ್ಪೆಕ್ಟೇಷನ್ ಅಂತೂ ಇರುತ್ತೆ.
ಹೌದು
ಬಟ್ ಸಿ ಒಂದು ಓಪನ್ ಆಗಿ ನಾವು ಒಪ್ಕೋಬೇಕಾಗಿರೋದು ಏನಂದ್ರೆ, ಜನ ನೋಡ್ತಾರೆ ಬಿಡ್ತಾರೆ ಅನ್ನೋದು ನಮ್ಮ ಕೈಯಲ್ಲಿ ಇರಲ್ಲ, ಆಯ್ತಾ?
ಹೌದು
ಬಟ್ ಇದು ಯಾವುದೇ ವೇದಿಕೆ, ಇವಾಗ ಇವತ್ತಿನ ದಿನ ನಾವು ದೊಡ್ಡ ಸ್ಕ್ರೀನಲ್ಲಿ ನೋಡಿ, ಆಮೇಲೆ ಒಂದು ನಲ್ವತ್ತು ದಿನ ಆದಮೇಲೆ ನಮ್ಗೆ ಓ ಟಿ ಟಿಲಿ ಬಂದು ಅದೆಲ್ಲ ಆಗಿ, ಎನಿವೇರ್ ಸಬ್ಜೆಕ್ಟ್ ಜನಕ್ಕೆ ರೀಚ್ ಆದರೆ ಖುಷಿನಾ ಅನ್ನೋದು ಒಂದಿರುತ್ತೆ ಮನ್ಸಲ್ಲಿ.
ಹೌದು ಹೌದು
ಹ್ಞೂ
ಸೊ ಅದು ನಿಮಗೇನು ಅನ್ಸುತ್ತೆ? ನನಗೆ ಹಂಗೆ ಅನ್ಸುತ್ತೆ, because ಈ ಥರ ಕತೆ ಆದಷ್ಟು ಜಾಸ್ತಿ ಜನಕ್ಕೆ ರೀಚ್ ಆಗಬೇಕು, no matter what platform it is ಅಂತ ನನ್ಗೆ ಅನ್ಸುತ್ತೆ.
ಹ್ಞೂ ಬಟ್ ಹೌದು, ನೀವು ಹೇಳೋದು ನಿಜಾನೇ.
ಹ್ಮ್ ಹ್ಮ್
ಯಾಕಂದರೆ ನಮಗೆ ಎಲ್ಲ ಪ್ಲಾಟ್ಫಾರ್ಮಲ್ಲೂ ಸಿನಿಮಾ ರೀಚ್ ಆಗಲೇಬೇಕು.
ಹೌದು,
ಮೇಜರ್ ಸಿನಿಮಾ ಮಾಡಿದ್ರೆ ಜನಗಳಿಗೆ ರೀಚ್ ಆಗೋದಕ್ಕೋಸ್ಕರ.
ಹಂಡ್ರೆಡ್ ಪರ್ಸೆಂಟ್.
ಬಟ್ ಏನಂದರೆ ಕೆಲವೊಂದು ಸಿನಿಮಾ ಇರತ್ತೆ ಈಗ, ಆ ಸಿನಿಮಾಗಳು ನೀವು ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದೇ ಇರತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಕೆ ಜಿ ಎಫ್ ಸಿನಿಮಾನ ಓ ಟಿ ಟಿಲಿ ನೋಡೋದಕ್ಕೂ ನೀವು ಥಿಯೇಟ್ರಲ್ಲಿ ಬಂದು ಫೀಲ್
ಕರೆಕ್ಟ್, ಓ ಟಿ ಟಿ ನೋಡಿ.
ನೋಡೋದು
ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ನೀವು ಬಾಹುಬಲಿ
ಕರೆಕ್ಟ್
ತುಂಬ ಡಿಫ್ರೆನ್ಸ್.
ಸಿನಿಮಾನು ಸೇಮ್ ಅಂದ್ಕೊಳ್ಳಿ.
ಕರೆಕ್ಟ್ ಕರೆಕ್ಟ್ ಹ್ಮ್ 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 ನೋಡ್ಬೋದು.
ಸೊ ಇದು ಆ ಥರದ ಸಿನಿಮಾ. ಹಾಗಂದ್ರೆ ನೀವು ಓ ಟಿ ಟಿಲಿ ನೋಡೋಕ್ಕಾಗಲ್ಲ ಅಂತಲ್ಲ, ಓ ಟಿ ಟಿಲಿ ನೋಡಿದ್ರು ಇಷ್ಟ ಆಗತ್ತೆ. ಬಟ್ ಥಿಯೇಟ್ರಲ್ಲಿ ಸಿಗೋ ಒಂದು ಫೀಲು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಅದು ಸಿಗಲ್ಲ.
ಹ್ಮ್ ಅದು ಬೇರೆ.
ಸೊ ಅದನ್ನು ಮಿಸ್ ಮಾಡ್ಕೊಳ್ತಾರೆ, ಥಿಯೇಟ್ರಲ್ಲಿ ಯಾರು ನೋಡಲ್ಲ ಅವರು. ಸೊ ಖಂಡಿತ ಫಸ್ಟ್ ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಂತಲೇ ನಾನು ಕೇಳ್ಕೊಳ್ಳೋದು.
ಹ್ಮ್ ಕರೆಕ್ಟ್, ಸೂಪರ್ ಸೂಪರ್. ಇಲ್ಲ, ವೆಲ್ ಸೆಟ್. ನಾನು ಅದನ್ನೇ ಅಂದೆ, ಅದಕ್ಕೆ ಕರೆಕ್ಟಾಗಿ ಹೇಳಿದೆ ನಲ್ವತ್ತೈದು ಐವತ್ತು ದಿನ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟೆ ನಾನು ಫಸ್ಟೇ. ಇಲ್ಲ, because ಈ ಥರ ಕತೆ, because ಈಗ ಪ್ರಮೋದ್ ಅವ್ರ ಕತೆ ಬಗ್ಗೆ ಒಪ್ಕೊಂಡಿರೋದು, ಆಮೇಲೆ Sudharani ಅವ್ರು ಒಪ್ಕೊಂಡಿರೋದು, it is very rare ಅಲ್ವಾ?
Exactly. Yeah.
It is very rare. So ಎಲ್ಲೋ ಒಂದ್ ಕಡೆ ನಮಗೆ ಏ ಇಲ್ಲ ಗುರು ಸ್ವಲ್ಪ ನಾವು ಲೇಟ್ ಆಗ್ಬಿಟ್ವಿ ಅಂತ ಜನಕ್ಕೆ ಬೇಜಾರಾಗಬಾರ್ದು,
ಹ್ಞೂ
ಹೌದು ಹೌದು ಹೌದು.
ಈ ಕತೆ ಆಚೆ ಬರೋದ್ರಲ್ಲಿ ಜನಕ್ಕೆ ಬೇಜಾರಾಗಬಾರ್ದು ಅಂತೇಳಿ. ಸೂಪರ್ ಜೈ. ಇವಾಗ ಹೀರೋಯಿನ್ ಫೋಟೋ ನೀವು ನೋಡಿದ್ರಾ ನೋಡಿಲ್ವಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ
ಹ್ಞೂ ನೋಡಿಲ್ಲ ಬಿಡಿ. ಹಾಂ
ಜೂನ್ ಟ್ವೆಂಟಿ ಫಸ್ಟು ಅಲ್ಲಿ ವಿನಾಯಕ ಥಿಯೇಟರ್ ಮುಂದೆ ನೀವು ಖಂಡಿತವಾಗ್ಲೂ ಇರ್ತೀರಾ, ಡ್ಯಾನ್ಸ್ ಮಾಡ್ತೀರಾ ಅಂತ ಗೊತ್ತು.
ಹ್ಞೂ ಹೌದು.
ಇವಾಗ ಆ ಸಂಭ್ರಮದಲ್ಲಿ ನಿಮ್ಮ ಕೊಡುಗೆಗಳು ಏನೇನಿದೆ?
ಹ್ಞೂ
ಮನೇಲಿ ಏನಂತ ಇದ್ದಾರೆ ಜೈ? ಫೈನಲ್ ಆಗಿ ನಿಮ್ಮ ನಿಮ್ಮ ಕೋಆರ್ಡಿನೇಷನ್ ಹೇಗಿದೆ ಮನೆ ಕಡೆಯಿಂದ?
ಅಂದರೆ ನನ್ನ first movie nineteen seventy five ಅಂತ ಬಂದಿತ್ತು.
ಹ್ಮ್ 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 ಹ್ಮ್
ಅದು ಅವ್ರು ನೋಡಿದಾಗ ಅದು ಸಸ್ಪೆನ್ಸ್ ಥ್ರಿಲ್ಲರ್ ಆದ್ದರಿಂದ ಎಲ್ಲ ಆಡಿಯನ್ಸ್ ಬಂದು ನೋಡೋಕ್ಕಾಗ್ತಿರ್ಲಿಲ್ಲ.
ಕರೆಕ್ಟ್. ಹ್ಮ್
ಆಮೇಲೆ ನಮ್ಗೆ ಸಿಕ್ಕಿದ್ದು ಎ ಎ ಸರ್ಟಿಫಿಕೇಷನ್, ಯು ಎನೂ ಸಿಕ್ಕಿರಲಿಲ್ಲ.
ಹಾಂ ಹ್ಮ್ ಸೂಪರ್.
ಸೊ ಇದು ಯು ಎ ಬಂದಿದೆ ನಮ್ಮ ಫೈನಲಿ. ಸೊ ಒಂದಷ್ಟು ಫ್ಯಾಮಿಲಿ ಮೆಂಬರ್ನ ಕರೆಯೋದಕ್ಕೂ ನನಗೆ
Sambhavami yuge yuge.
Sambhavami yuge yuge, super. Yuge yuge. ಹಾಂ
ಸೊ ಇದರಲ್ಲಿ ಆವಾಗ ನನಗೆ ಒಂದಷ್ಟು ಫ್ಯಾಮಿಲಿ ಆಡಿಯನ್ಸ್ನ ಕರೆಯೋದು, ಅದು ನನ್ನ ಫ್ಯಾಮಿಲಿಯಲ್ಲಿ ಕರೆಯೋದಕ್ಕೂ ಮುಜುಗರ ಆಯಿತು.
ಹ್ಮ್
ಏನಂದರೆ ಅದರಲ್ಲಿ ಬರೋ ಒಂದಷ್ಟು ಕಂಟೆಂಟ್ಗಳು ಇಷ್ಟ ಆಗಲ್ಲ, ಚುಚ್ಚೋದು, ಈ ಥರ ಕೆಲವೊಂದು ಸೀಕ್ವೆನ್ಸ್ ಡ್ರಗ್ ಬಗ್ಗೆ ಇರ್ಬೋದು, ರೇಪ್ ಸೀನ್ಗಳಿರ್ಬೋದು, ಈ ಥರ.
ಸರಿ, ಫ್ಯಾಮಿಲಿ ಆಡಿಯನ್ಸ್ಗೆ. ಹ್ಮ್ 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 ಕರೆಕ್ಟ್.
ಅಂದರೆ ಎ ಅಂದರೆ ಅದಕ್ಕೆ ಎ ಬಂದಿರೋದು.
ಹ್ಮ್ ಹ್ಮ್
ಸೊ ಇದನ್ನು ಈ ಸಿನಿಮಾ ಅಂದರೆ ಇವೇ ಕೊಟ್ಟಿದ್ದಾರೆ. ಬಟ್ ನಮ್ಮದು ಫೈಟ್ ಇಲ್ಲ ಅಂದರೆ ಇವು ಕೊಟ್ಟಿರೋರೇನೋ.
ಹ್ಮ್
ನಾವು ಮೋಸ್ಟ್ ಒಂದು ಎರಡು ಫೈಟ್ ಇರೋಕ್ಕೋಗಿ ಯು ಎ
ಫೈಟ್
ಹ್ಞೂ
ಹಾಂ
ಬೇಕು ನಮಗೆ, ನಾವು youngsters where should we go ಅಲ್ವಾ?
ಹೌದು, ಬೇಕೇ ಬೇಕು.
ಅಂದರೆ ಫೈಟು ಸಿಚುವೇಶನಲ್ಲಿ ಇರೋದು, ಸೊ ಅದು ಇಡಲೇಬೇಕಾಗಿತ್ತು.
ಹಾಂ, ಹಂಗಾರೆ ಓಕೆ, ಇರಲೇಬೇಕು.
ಸುಮ್ಮನೆ ಇಡಬೇಕಂದ್ರೆ ಇಲ್ಲ ನಾಲ್ಕು ಫೈಟ್ ಇಟ್ಬಿಡ್ತಿದ್ದೆ, ಎರಡೇ ಫೈಟ್ ಇಟ್ಟಿರೋದು ಸಿಚುವೇಶನ್ ಡಿಮ್ಯಾಂಡ್ ಮಾಡಿದ್ದಕ್ಕೆ ಇಟ್ಟಿರೋದು.
ಅಬ್ಬಾ ಸೂಪರ್. ಹಾಂ ಹಾಂ
ಸೊ ಅದರಿಂದ ಯು ಎ ಸಿಕ್ಕಿದ್ದು, ಇಲ್ಲಾಂದ್ರೆ ಕಣ್ ಯು ಬಂದಿರೋದು.
ನೀವು ಬಂದಿರೋದು. ಹ್ಞೂ ಇಲ್ಲ, but very well said actually.
ಹೌದು
ಯಾಕೆಂದ್ರೆ ತುಂಬಾ ಜನ ನೀವು ಬೇರೆ ಎಲ್ಲ ಹೇಳ್ತೀರಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡ್ಬಂದು ಏನಕ್ಕೆ ಫ್ಯಾಮಿಲಿ ಕೂರ್ಬೇಕು ನೋಡಿ, ನಿಮ್ಮ ಹೀರೋ ಎಷ್ಟು ಚೆನ್ನಾಗಿ ಹೇಳಿದ್ರು ಹಂಗೆ.
ಹೌದು, ಇದು ನನ್ನ ಫ್ಯಾಮಿಲಿನ ಎಕ್ಸಾಂಪಲ್ ಕೊಟ್ಟು ನಾನು ಹೇಳ್ತಾ ಇದ್ದೀನಿ.
ಇಲ್ಲ, ಚೆನ್ನಾಗಿತ್ತು Example, super.
Yeah.
ಇವಾಗಲೂ ಅಷ್ಟೇ ನನ್ನ ಅಪ್ಡೇಟ್ಸ್ ಏನೇನು ಬರ್ತಾಯಿದೆ ನನ್ನ ಮನೆ ಗ್ರೂಪಲ್ಲೆಲ್ಲ ಇದೆ ಕಳಿಸಿದಾಗ ಎಲ್ಲ ರಿಪ್ಲೈ ಮಾಡ್ತಾಯಿದ್ರು,
ಹಾಂ ಹ್ಮ್ ಹ್ಮ್ ಹ್ಮ್
Yeah.
ಚೆನ್ನಾಗಿದೆ, ಎಲ್ಲಿತ್ತು ಈ ಪ್ರತಿಭೆ, ಇವಾಗ ಹೊರಗಡೆ ಬರ್ತಾಯಿದೆ ಅಂತೇಳಿ.
ಮೈ ಗಾಡ್.
That's so sweet.
hmm Hmm
so ಎಲ್ಲರೂ ಹೊಗಳ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಯಾವಾಗ ರಿಲೀಸ್. ಯಾವಾಗ. ಇವಾಗ ನಾನು ಮೂವಿ ಶೂಟಿಂಗ್ ಶುರುವಾದಾಗಿಂದ ಇಲ್ಲಿ ತನಕ ಎಲ್ಲ ಎಲ್ಲ ಎಲ್ಲೋದ್ರೂ ಕೇಳೋ ಕ್ವಶನ್ ಅದೇನೆ, ಯಾವಾಗಪ್ಪ ರಿಲೀಸ್, ಯಾವಾಗಪ್ಪ ರಿಲೀಸ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನೀವು ಇನ್ನೂ ನೋಡಿಲ್ಲ ಅನ್ಸುತ್ತೆ ನಮ್ಮ ಟೀಸರ್.
ಸೂಪರ್ ಸೂಪರ್. ಏನು ಇವ್ರ ಪ್ರತಿಭೆ
ಇವ್ರ ಪ್ರತಿಭೆಗಿಂತ ನೀವು ಪ್ರತಿಭೆ ಎಲ್ಲರಿಗೂ ಹೋಯ್ತು ಅಂದ್ರೆ ಈಗ ಬುರ್ಜ್ ಖಲೀಫಾವರೆಗೂ ಹೋಯ್ತು, ನೋಡಿಲ್ಲ ಅನ್ಸುತ್ತೆ ನೀವು. ಹೌದು,
ಏನ್ರಿ ಮಾಡಿದ್ರಿ ಬುರ್ಜ್ ಖಲೀಫಾಗೆ ಹೋಗಿ? Jai, what did you do?
ಇಲ್ಲ, ನಮ್ಮ ಹುಡುಗರು ಏನು ಟೀಸರ್ನ ಬುರ್ಜ್ ಖಲೀಫಾ ಮೇಲೆ
ಹಾಂ,
ರಿಲೀಸ್ ಮಾಡಿದ್ದಾರೆ.
ರಿಲೀಸ್ ಮಾಡಿದ್ದಾರೆ, ಅಂದರೆ ಸಿ ಜಿ ಮಾಡಿಬಿಟ್ಟು ಮಾಡಿಸಿದ್ದಾರೆ.
ಯಾವ ಚಾನಲ್ ಹೇಳಿಲ್ಲ ತಾನೇ ಇದನ್ನ?
ಇದು ಹೇಳಿಲ್ಲ, ಇಲ್ಲಿ ಮಾತ್ರ ರಿವೀಲ್ ಮಾಡ್ತಾ ಇದೀವಿ.
ಆ ಇನ್ನೊಬ್ಬ ಚಾನಲ್ ಇದಾರಲ್ಲ, ದಯವಿಟ್ಟು ಪೇಮೆಂಟ್ ಇಸ್ಕೊಳ್ಳಿ ಅದ್ರ ಫಸ್ಟ್ ಎಕ್ಸ್ಟ್ರಾ ಪೇಮೆಂಟ್ ದಯವಿಟ್ಟು ಇಸ್ಕೊಳ್ಳಿ. ಸೂಪರ್, ಬುರ್ಜ್ ಖಲೀಫಾಗೆಲ್ಲ ಹೋಗಿ, ವೆರಿ ನೈಸ್. ಯಾರು ಆ ಸ್ನೇಹಿತರ ಹೆಸರು ಹೇಳಿ, ಅಷ್ಟು ಒಳ್ಳೆ ಸ್ನೇಹಿತರಿದ್ದಾರೆ.
ನಿಜವಲ್ಲ ನಿಜವಲ್ಲ ಪೃಥ್ವಿ ಅಂತ ಹೇಳಿ ನಮ್ಮ ಲಿರಿಕಲ್ ವಿಡಿಯೋ ಕೂಡ ಅವರೇ ಕಟ್ ಮಾಡ್ತಾ ಇರೋವಂಥ ಪ್ರತಿಭೆ.
ಹಾ, ಮೈ ಗಾಡ್.
ಮೊನ್ನೆ ಒಂದು ನಮ್ಮದು ಒಂದು ಪ್ರೋಮೋ ಬಿಟ್ವಿ, ನೋಡಿರ್ಬೋದು ಅನ್ಸುತ್ತೆ ನೀವು, ಒಂದು
ಹಾ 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 ಇದು
ಫಸ್ಟ್ ಪ್ರೋಮೋ.
ಪ್ರಮೋಷನಲ್ಲಿ ಪ್ರೋಮೋ ಬಿಟ್ವಿ, ನಾನು ಕೃಷ್ಣ ಅವರ ಅರ್ಜುನ ಆಗಿ.
ಹೌದು ಹೌದು. ಹ್ಮ್ ಹ್ಮ್
ಸೊ ಅದಕ್ಕೂ ಎಲ್ಲ ಆ ಟೀಮೇ ಕ್ರಿಯೇಟಿವ್ ಆಗಿ ವರ್ಕ್ ಮಾಡಿರುವಂಥ ಟೀಮ್ ಅದು. ರವೀಶು, ಆಮೇಲೆ ಪ್ರಸನ್ನ ಅಂತ ಕ್ಯಾಮ್ರಾಮ್ಯಾನ್ ಆಗಿ ಭರತ್ ಅಂತೇಳಿ.
ಓ So sweet
So C G work Prasanna ಮತ್ತು ಪೃಥ್ವಿ ಇಬ್ಬರು ಮಾಡಿರೋದು. ಸೊ ಅಲ್ಲೂ ತುಂಬ ಸಿ ಜಿ ವರ್ಕ್ ಮಾಡಿದ್ವಿ ನಾವು, ಸಿನಿಮಾಗೆ ಅಷ್ಟು ಮಾಡಿರಲಿಲ್ಲ, ಆ ಹುಡುಗರು ಬಂದು ಪ್ರೋಮೋಗೆ ಅಷ್ಟು ಸಿ ಜಿ ವರ್ಕ್ ಮಾಡಿದ್ರು.
ಅಲ್ಲ, Very good.
So ಇಂಥದ್ದೆಲ್ಲ
Ashok ಅವರು, you gave the payment to those boys, is it Ashok? You you paid them separately, I heard.
ಏನೇನು? ಹಾಂ, yeah, they told you that I'll pay them now.
Then yeah,
Take back the money now.
take back the money.
ಇಲ್ಲ ಇಲ್ಲ, ಇದು ತುಂಬ it's it's a fresh team sir, with seniors as well.
Hmm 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 correct correct correct.
So ಒಬ್ಬ ತುಂಬ ಬ್ಯಾಲೆನ್ಸ್ ಇದೆ of energies. And ನನಗೆ I think I have to thank director Chetan and Rajalakshmi Entertainment. ಏನಂದರೆ ನನಗೆ ಈ ಮೂವಿಲೋ ಅರ್ಜುನ್ ಆ್ಯಂಡ್ ಕೃಷ್ಣ, ಕೃಷ್ಣ ಅಲ್ಲ ಅಂದರೆ ಅರ್ಜುನ್ ಅಲ್ಲ, ಅರ್ಜುನ್ ಅಲ್ಲ ಅಂದರೆ ಕೃಷ್ಣ ಅಲ್ಲ.
Hmm correct.
But Arjun takes care of all the commercial elements sir. Fight, song, dance, ಡಿಶುಮ್ ಡಿಶುಮ್, mass hero Arjuna.
Hmm you take care of both heroines.
Krishna ಬುದ್ಧಿ.
<laughs> You take care of both heroines ಅಲ್ಲ?
ಹಾಂ, only two in this film.
Not a single scene.
Only two, only two. ಹಾಂ ಹಾಂ
ಏನಂದರೆ ಟೂ ಫೈಟ್ಸ್ ಫಿಸಿಕಲಿ ಇದೆ, ನನ್ನ ಫೈಟ್ ಎಲ್ಲ ಬುದ್ಧಿ ಇರುತ್ತೆ.
ಹ್ಮ್ ಆ so sweet,
So that's and it is ನನ್ನ ಬುದ್ಧಿ and his Shakti which comes together in the film.
nice nice.
So ಈ ಆಪರ್ಚುನಿಟಿ ಪ್ಲಸ್ ಕೃಷ್ಣకి ಫಿಲ್ಮ್లో ಕೃಷ್ಣ ಕಥಾಪಾತ್ರ ಇದು ಒಬ್ಬ ಲಾಯರ್.
ಹಾಂ ಹಾಂ ಹ್ಮ್ ಹ್ಮ್ ಹೌದು.
The ಲಾಯರ್కి ಸ್ಟ್ರಾಂಗ್ ಪಾಯಿಂಟ್ ತನ್ನ ಮಾತು.
hmm hmm Correct correct.
But he Krishna is Bikla Krishna here. ಏನಂದರೆ is is ತೊದಲ throughout he's he stammering.
Oh oh
So ಇದು ಕ್ಯಾರೆಕ್ಟರ್ ಸ್ಕೆಚ್లో ಫ್ಯೂ ನೈಸ್ ಅಳಗಾನ points that he's kept.
so sweet.
So
ಹಾಂ, ಫಸ್ಟ್ ಟೈಮು ಒಬ್ಬ ತೊದಲೋ ಲಾಯರು,
Yeah.
ತುದ್ಲೋ ಲಾಯರ್.
ಇದನ್ನ ನಾವು ನೋಡಿಲ್ಲ, ಇದನ್ನು ಯಾವ ಚಾನೆಲ್ ಮುಂದೆ ಹೇಳಿರಲ್ಲ. ನೀವು ಸುಮ್ಮನೆ ಅವ್ರನ್ನ ಗುರಾಯಿಸ್ಬೇಡಿ, ಕನ್ನಡ ತೋರಿಸಿ ಜಾಸ್ತಿ ಡೀಟೇಲ್ಸ್ ಹೇಳ್ಬೇಡ ಅಶೋಕ್ ಅಂತ ಹೇಳಿ.
ಹ್ಞೂ
ಇಲ್ಲ ಇಲ್ಲ, ಒಂದು ಒಂದು ಕಾಂಟ್ರವರ್ಸಿ ಇದೆ ನನ್ನ selection.
ಹಾ
How he got to know me through that producer I told you.
Correct, ಹೌದು. ಏನು ಕಾಂಟ್ರವರ್ಸಿ?
ಅದು ಇದೇ ಕ್ಯಾರೆಕ್ಟ್ರಿಗೆ ಅಂದರೆ ನಾನು ಕನ್ನಡದಲ್ಲಿ ತುಂಬ ಜನ ಆರ್ಟಿಸ್ಟ್ಗಳಿಗೆ ಟ್ರೈ ಮಾಡಿದೆ.
ಹಾಂ ಹ್ಮ್ ಹ್ಮ್
ಅಂದರೆ ಅಂದರೆ ಒಂದು ಎರಡು ಸಿನಿಮಾ ಮಾಡಿರೋಂಥ ಹೀರೋ, ಸ್ವಲ್ಪ ರೆಕಗ್ನೈಸ್ ಇರೋಂಥ ಹೀರೋ, ಅಂದರೆ ಜೈ ಹೊಸಬ ಇದ್ದರೆ ಪಕ್ಕದಲ್ಲಿ ನಾನು ಚೂರು ತಾಕತ್ತಿಗೆ ಯಾರಾದರೂ ಇರಲಿ ಅಂತ.
ಹ್ಮ್ ಹ್ಮ್ ಇರುತ್ತೆ ಅಂತ. ಹ್ಮ್ ಹ್ಮ್ ಹ್ಮ್
ಸೊ ಯಾರ ಹತ್ರ ಹೋಗಿ ಹೇಳ್ದಾಗಲೂ, ಏ ಆ ಬಿಕ್ಲ ಕ್ಯಾರೆಕ್ಟರ್ ಮಾಡಿದ್ರೆ ನೆಕ್ಸ್ಟ್ ನಂಗೆ ಅದೇ ಬಂದುಬಿಡತ್ತೆ, ಅಂತ ತುಂಬ ಜನರನ್ನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿರೋ ಅಂಥದ್ದು.
ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ರೀಸನ್ ಅದೊಂದೇ ಆಗಿರುತ್ತೆ, ಬಿಕ್ಲ ಕ್ಯಾರೆಕ್ಟರ್. ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ಸ್ಟ್ರೆಂತ್ ಸಿನಿಮಾದ್ದು. ಸೊ ಆ ಕ್ಯಾರೆಕ್ಟರ್ನ ರಿಜೆಕ್ಟ್ ಮಾಡ್ತಿದ್ದಾಗ ನನಗೆಲ್ಲ ಒಂದು ಕಡೆ ಬೇಜಾರಾಯಿತು. ಸೊ ಏನಕ್ಕೆ ಇಲ್ಲಿ ಅಂದರೆ ಇಬ್ರು ಇಲ್ಲಿ ಹೇಗಂದರೆ ಒಂದು ಎರಡು ಸಿನಿಮಾ ಮಾಡಿದ ತಕ್ಷಣ ಯಾವುದೋ ಒಂದು ಮಾಸ್ ಸಿನಿಮಾ ಮಾಡಬೇಕು, ನಾನು ಇದೇ ಥರ ಮಾಡಬೇಕು, ನಾನು ಅದೇ ಥರ ಮಾಡಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿಬಿಡ್ತಾರೆ.
ಅಲ್ಲ, ಹ್ಮ್ ಹೌದು.
ಸೊ ಒಂದು ಕತೆ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟಿಲ್ಲ ಅಂತ ಒಂದು ನಂಗೆ ಬೇಜಾರಾದಾಗ, ಸೊ ಯಾರು ಮಾಡೋಣ ಯಾರು ಮಾಡೋಣ ಅಶೋಕ್ ಬಿಫೋರ್ ನಾನು ಹೇಳಿದ್ವಲ್ಲ, ರಿಮೇಲ್ ಪ್ರೊಡ್ಯೂಸರ್ ನನಗೆ ಆಲ್ರೆಡಿ ಅಶೋಕ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಹ್ಮ್ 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 ಹ್ಮ್
ತಮಿಳಲ್ಲಿ ಒಂದು ಇಪ್ಪತ್ತು ಸಿನಿಮಾ ಮಾಡಿದ್ದಾರೆ. ಸೊ ಅವರು ಒಂದಿಷ್ಟೆಲ್ಲ ನೋಡಿದ್ದೆ ಅವ್ರು ಮಾಡಿರೋಂಥ ಸಿನಿಮಾಗಳದ್ದೆಲ್ಲ, ಒಂದು ಒಳ್ಳೆ ಪ್ರತಿಭೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಈ ಸಿನಿಮಾದಲ್ಲಿ ಅವ್ರಿಗೆ ಕೇಳಿದೆ, ಓಕೆ ನಾನು ಮಾಡ್ತೀನಿ ಅಂದರು. ಸೊ ಹಾಗಾಗಿ ಅದು ನಡೆದಿರೋಂಥದ್ದು.
So sweet.
ನೀ ಕ್ಯಾರೆಕ್ಟರ್ ರಿಜೆಕ್ಟ್ ಮಾಡಿದ್ದಾರೆ.
ಅಂದರೆ ನಾನು ಕನ್ನಡ ಹೀರೋ ಆರ್ಟಿಸ್ಟ್ಗಳಿಗೆಲ್ಲ ಏನು ಹೇಳ್ತಿಲ್ಲ, ಬಟ್ ಒಂದು ಒಳ್ಳೆ ಕತೆ ಹೇಳಿದಾಗ ಅಟ್ಲೀಸ್ಟ್ ತಗೋಬೇಕು ಅನ್ನೋದೊಂದು ಫೀಲ್ ಇತ್ತು.
ಅಲ್ಲ ಅದು ಹಾಂ ಅಲ್ವಾ? ಇಲ್ಲ ಇಲ್ಲ, ಆಸ್ ಎ ಡೈರೆಕ್ಟರ್ ನನ್ಗೆ ಅರ್ಥ ಆಗುತ್ತೆ, ನಿಮ್ಗೆ ಆ ಫೀಲಿಂಗ್ ಅರ್ಥ ಆಗುತ್ತೆ.
ಹ್ಞೂ ಹೌದು,
ಒಂದು ಕತೆ ಅಂತ ಬರ್ದಾಗ ನೀವು ಇವ್ರು ಇದನ್ನೇ ಮಾಡ್ಬೇಕು ಇದನ್ನೇ ಮಾಡ್ಬೇಕು ಅಂತ ಬರ್ದಿರಲ್ಲ ಅಲ್ವಾ?
ಹಾಂ ಬರ್ದಿರಲ್ಲ.
ಚೆನ್ನಾಗಿರೋ ಕ್ಯಾರೆಕ್ಟರ್ನ ಬಿಡಿ, ಅವ್ರು ಬಿಟ್ಟಿದ್ದು ನಮ್ಗೆ ಲಕ್ ಆಯ್ತು
That's
ಇಲ್ಲ ಇಲ್ಲ, I
ಅಲ್ವಾ?
what he said.
ಅಷ್ಟೇ ಅಲ್ವಾ?
thought to thank them all. Thanks reject
ಇವ್ರ ಹತ್ರ ಬಂದು
ಯಾರ್ಯಾರು ರಿಜೆಕ್ಟ್ ಮಾಡ್ರೆ ಎಲ್ರಿಗೂ thanks.
ತುಂಬಾ thanks.
ಅದೇ
ಅಂದ್ರೆ it's a performance oriented role sir.
Yeah.
ಅದೇ ನನ್ನ ಮೊಟ್ಟ ಮೊದಲ ಸಿನಿಮಾ ಕನ್ನಡದಲ್ಲಿ when I am speaking in Kannada, it's thanks to Chetan sir.
Super super. Dubbing ನೀವೇನಾ?
Dubbing ಬೇರೆ ಮಾಡಿದ್ರು, ಬಟ್
ಬೇರೆ ಬಟ್
ಇಲ್ಲ ಸರ್,
ಕನ್ನಡದಲ್ಲೆಲ್ಲ ಮಾತಾಡಿದ್ದಾರೆ ನೀಟಾಗಿ, ಲಿಪ್ ಇದೆ ಕಣ್ ನೀಟಾಗಿ,
ಮಾತಾಡಿದ್ದಾರೆ, ಲಿಪ್ ಇದೆ. Very good.
ಪ್ರಾಪರ್గా two and half three page dialogue ಎಲ್ಲ ವಿತೌಟ್
ಪ್ರಾಂಪ್ಟಲ್ಲೇ ಡೈಲಾಗ್ಸ್ ಹೊಡೆದಿರೋದು. ಸೊ ನಾವು ಫಸ್ಟಿಗೆಲ್ಲ ನಾವು ಬರ್ದು ಕಳಿಸ್ತಾ ಇದ್ವಿ, ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ರು.
ವಾ ಹ್ಮ್ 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 ಹ್ಮ್
ಆಮೇಲೆ ಕೆಲವೊಂದು ಲಾಲು ಇಲ್ಲೆಲ್ಲ ಮಿಸ್ಟೇಕ್ ಇದೆ, ಅದನ್ನು ಬಂದು ನಮ್ಮ ಹತ್ರ ಕರೆಕ್ಷನ್ ಮಾಡ್ಕೊಳ್ಳೋದು, ಅವ್ರು ಅದನ್ನು ಮತ್ತೆ ಪ್ರಾಕ್ಟೀಸ್ ಮಾಡೋದು.
ಸೋ ಸ್ವೀಟ್.
ಸೊ ಆ ಥರ ತುಂಬ ಎಫರ್ಟ್ ಹಾಕಿದ್ದಾರೆ.
ಸದ್ಯ ಒಳ್ಳೆ ವಿಷಯ, ಅವರು ಇಬ್ರು ಹೀರೋಯಿನ್ ಹತ್ರ ಹೋಗಿಲ್ಲ ಕನ್ನಡ ಕರೆಕ್ಟ್ ಮಾಡಿ ಅಂತ, ನಿಮ್ಮ ಹತ್ರ ಬಂದಿದ್ದಾರೆ.
ಬಂದಿದ್ದಾರೆ, ಬಂದಿದ್ದಾರೆ, ನಾವು ಕರೆಕ್ಟ್ ಮಾಡಿದ್ದೀವಿ, Please.
ಬಂದಿದ್ದಾರಾ? Correct.
Heroine correct ಮಾಡಿಲ್ಲ, ಕನ್ನಡ ಕರೆಕ್ಟ್ ಕರೆಕ್ಟ್ ಮಾಡಿಲ್ಲ.
ಕನ್ನಡನೇ, ಕನ್ನಡನೇ.
I like that.
Yeah, Yeah, ಯಾ.
Yeah, super. ನೋಡೋದಾ, ಕರೆಕ್ಟ್ ಕೃಷ್ಣ ಎಲ್ಲಿ ಸೇಫ್ ಆಗಿರ್ಬೇಕೋ ಸೇಫ್ ಆಗ್ಬಿಟ್ರು.
ಹ್ಮ್ ಕೃಷ್ಣ ಅದೇ, ಅದೇ.
ಬಟ್ ನಿಶಾ, ನೀವೇ ಆರಂಭ ಮಾಡಿದ್ರಿ, ನೀವೇ ಮುಗಿಸಿದ್ರೆ ಈ ಒಂದು ಲವ್ಲಿ ಕಾನ್ವರ್ಸೇಷನ್ ಚೆನ್ನಾಗಿರುತ್ತೆ.
ಯಾ ಯಾ
ನಿಮ್ಮ ಮನೇಲಿ ಎಕ್ಸ್ಪೆಕ್ಟೇಷನು, ಆಮೇಲೆ ಇವಾಗ ಒಂದಷ್ಟು ಜನ ಆಲ್ರೆಡಿ ಏನಿಲ್ಲ ಅಂದ್ರೆ ಒಂದು ಐವತ್ತು ಲವ್ ಲೆಟರ್ ಮುಂಚೆ ಬಂದಿರುತ್ತೆ ಸಿನಿಮಾ, ಸಿನಿಮಾಗೆ ಮುಂಚೆ. ಸಿನಿಮಾ ಆದ್ಮೇಲೆ ಎಷ್ಟು ಲವ್ ಲೆಟರ್ ಬರುತ್ತೆ, ಹೆಂಗ್ ಬರುತ್ತೆ ನಮ್ಗೆ ಗೊತ್ತಿಲ್ಲ ಅಲ್ವಾ ಚಂದ್ರ?
ಬರ್ಲಿ ಬರ್ಲಿ ಸರ್,
ಬರ್ಲಿ.
ಆವಾಗಲೇ ತ್ರೀ ಹಂಡ್ರೆಡ್
ಇಲ್ಲ ಅಂತ ಹೇಳಲ್ಲ.
ಹಾ, ಅವಾಗಲೇ
ಹೇಳಿದ್ರು, ತ್ರೀ ಹಂಡ್ರೆಡ್ ಹೇಳಿದ್ರು.
ತ್ರೀ ಹಂಡ್ರೆಡ್ ಹೇಳಿದ್ದಾರೆ.
ತ್ರೀ ಹಂಡ್ರೆಡ್.
ಹಾಂ,
ಓಕೆ.
ಹ್ಮ್ ಅಷ್ಟೇ. ಸೊ I think ನಾವು ಇಲ್ಲಿ ಹೇಗೆ ಎಂಜಾಯ್ ಮಾಡ್ತಾ ಇದೀವಲ್ವಾ, ಸೆಟ್ಟಲ್ಲಿನೂ ಸೇಮ್ ಎನರ್ಜಿ ಇತ್ತು.
ಹ್ಮ್ ಹ್ಮ್ ಸೂಪರ್.
ನಮ್ಮ ಡಿ ಒ ಪಿ ಸರು ಹೀಗೆ ನಿಮ್ಮ ಥರನೇ ಫುಲ್ ಅವರು ಜೋಕ್ ಮಾಡಿಕೊಂಡು ಈ ಥರನೇ ಇರ್ತಾರೆ. Then Geetha master is also very fun, and I think all of us, you know, we have become friends more than co actors.
hmm hmm So sweet.
So ಹಾಗಾಗಿ ತುಂಬಾ ನಾವು ಎಂಜಾಯ್ ಮಾಡಿಕೊಂಡು ಈ ಜರ್ನಿ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಮ್
ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ನಾವು. It's a beautifully said thing that ಇಷ್ಟು ದೊಡ್ಡ ಕಲಾವಿದರು ಬಂದು ಈ ಮೂವಿ ಮಾಡಿದ್ದಾರೆ ಅಂದರೆ there has to be a reason, the story is a hero.
ಅಲ್ವಾ ಅಲ್ವಾ?
ಅದಕ್ಕೋಸ್ಕರನೇ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ ನಮಗೆ ಚಾನ್ಸ್ ಸಿಕ್ತು. So thank you so much Chetan sir and Rajalakshmi Productions. So ಅದಕ್ಕೆ ಎಲ್ಲರೂ ಪ್ಲೀಸ್ ಥಿಯೇಟರ್ಗೆ ಬನ್ನಿ ಟ್ವೆಂಟಿ ಫಸ್ಟ್ ಜೂನ್ಗೆ, ನಮ್ಗೆ ಸಪೋರ್ಟ್ ಮಾಡಿ, ನಾವು ಬೆಳಬೇಕು. ಮತ್ತು ನೆಕ್ಸ್ಟ್ ಪೋಸ್ಟರ್ ಬರುತ್ತಲ್ವ, ನಾವು ಮತ್ತು ಪ್ರಮೋದ್ ಸರ್ ಮತ್ತು ಸುಧಾ ಮ್ಯಾಮ್ ಥರ ನಮ್ಮ ಬಗ್ಗೆನೂ ಎಲ್ಲರೂ ಹೇಳಬೇಕು.
ಅಬ್ಬಾ, ಅದು
ಹ್ಞೂ
So that is the goal.
Very sweet.
So please ಎಲ್ಲರೂ ಬನ್ನಿ, ನಮ್ಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊತೀನಿ. Thank you.
ಇದಕ್ ಮೇಲೆ ನಾವೇನ್ ಮಾತಾಡೋಣ? ಕ್ಯಾಮ್ರಾ ಅವ್ರು ಹೇಳಿದ್ರಲ್ಲ, ಹೆಣ್ಮಕ್ಳು ಹೇಳಿದ್ಮೇಲೆ ನಾವೇ
ಅಲ್ಲ, ಇಪ್ಪತ್ತೊಂದನೇ ತಾರೀಕು ಜನರನ್ನ ಅವ್ರು ಕರಿಬೇಕಲ್ಲ ಥಿಯೇಟ್ರಿಗೆ, ಹೇಳಾಯ್ತಾ?
ಟ್ವೆಂಟಿ ಫಸ್ಟ್ ಜಾನ್ ಹೇಳ್ಬೇಕು ಅಂತ ಹೇಳ್ತಾರೆ.
ಜಾನ್ ಇಲ್ಲ ಸರ್, ಜೂನ್ ಸರ್.
ಜೂನ್
ಯಾಕೆ ಜಾನ್ ಬರ್ತದೆ ನನಗೆ? ಓಕೆ,
ಪಕ್ಕದಲ್ಲಿ ಹೋಗಿ ಹುಡುಗಿರು ಜಾನ್ ಅಂತ ಬರ್ತಿರ್ಬೇಕೇನೋ.
ಇಲ್ಲ ನೀವು ಹೇಳಿ ಡೈರೆಕ್ಟ್ರೆ, ನೀವು ಕರೆಕ್ಟಾಗಿ ಹೇಳ್ತೀರಿ, ನೀವು ಹೇಳಿ ನೀವು ಹೇಳಿ.
ನಾನೇ ಹೇಳ.
ಹ್ಞೂ.
ಇದೇ ಜೂನ್ ಇಪ್ಪತ್ತೊಂದನೇ ತಾರೀಕು ನಮ್ಮ Sambhavami yuge yuge ಸಿನಿಮಾ ನಿಮ್ಮ ಹತ್ತಿರದ ಥಿಯೇಟ್ರಲ್ಲಿ ಬರ್ತಾ ಇದೆ. ಖಂಡಿತವಾಗ್ಲೂ ನೀವು ಬಂದು ಥಿಯೇಟ್ರಿಗೆ ನೋಡಿ, ನಿಮ್ಮ ಒಪಿನಿಯನ್ ಹೇಳಿ. ಯಾಕೆಂದರೆ ನೀವು ಥಿಯೇಟ್ರಿಗೆ ಬಂದಾಗಲೇ ಈ ಸಿನಿಮಾ ಹೇಗೆ ಮಾಡಿದ್ವಿ ಅಂತ ನಿಮ್ಗೆ ಗೊತ್ತಾಗೋದು. ನಾಳೆ ದಿವಸ ಓ ಟಿ ಟಿಲಿ ಬಂದು ನೀವು ಸಿನಿಮಾ ನೋಡಿದಾಗ ಸೊ ಇಂಥದ್ದೊಂದು ಸಿನಿಮಾ ಮಿಸ್ ಮಾಡ್ಕೊಂಡಲ್ಲ ಅನ್ನೋ ಫೀಲ್ ನಿಮ್ಗೆ ಆಗಬಾರ್ದು. ಸೊ ನಾವು ಕನ್ನಡದಲ್ಲಿ ಇಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟಾಗ ಜನ ಬಂದಿಲ್ಲ ಅನ್ನೋ ಫೀಲ್ ನಮಗಾಗಬಾರ್ದು. ಖಂಡಿತ ನೀವು ಸಿನಿಮಾಗೆ ಬನ್ನಿ. ನೀವು ಬಂದಾಗ ನೀವು ಹತ್ತು ಜನಕ್ಕೆ ಹೇಳೇ ಹೇಳ್ತೀರಿ ಒಂದು ಒಳ್ಳೆ ಸಿನಿಮಾ ಅಂತೇಳಿ. ಆ ಭರವಸೆ ನಾನು ಕೊಡ್ತಾ ಇದ್ದೀನಿ, ಮಿಸ್ ಮಾಡಬೇಡಿ. ಎಲ್ರಿಗೂ thank you.
ಎಲ್ರಿಗೂ thank you. Thank you.